ಇಂದಿನ ಲೋಕಸಭಾ ಚುನಾವಣೆಗೆ ಬಿಜೆಪಿಯ ಅಸ್ತ್ರ ಯಾವುದು? ಮೋದಿನ, ಹಿಂದುತ್ವನ, ಡೆವಲಪ್ಮೆಂಟ್ ಕಾರ್ಡ, ರಾಷ್ಟ್ರೀಯವಾದನ? ಹೀಗೆ ನಾನಾ ವಲಯಗಳು ಚರ್ಚೆ ಆಗ್ತಾ ಇವೆ. ಇವೆಲ್ಲದರ ನಡುವೆ ಬಿಜೆಪಿ ಅದೊಂದು ಅಸ್ತ್ರವನ್ನು ಎಲ್ಲರ ವಿರುದ್ಧ ಜೋರಾಗಿ ಬೀಸ್ತಾ ಇದೆ. ಅದರ ಹೆಸರು Modi mind game. Hello everyone, ಮರಳಿ ಸ್ವಾಗತ ಸುಸ್ವಾಗತ. ಈಗಾಗಲೇ ಭಾರತದ ಕೆಲ ರಾಜ್ಯಗಳಲ್ಲಿ ಮೊದಲ ಹಂತದ ಚುನಾವಣೆ ಮುಕ್ತಾಯಗೊಂಡಿದೆ. ಇನ್ನೂ ಕೆಲ ರಾಜ್ಯಗಳಲ್ಲಿ ಚುನಾವಣೆ ಆಗಬೇಕಾಗಿದೆ. ಈ ನಡುವೆ ವಿರೋಧಿಗಳ ವಿರುದ್ಧ ವಿರೋಧಿಗಳ ಆತ್ಮವಿಶ್ವಾಸವನ್ನು ಕುಗ್ಗಿಸೋದಕ್ಕೆ ಮೋದಿ ಬಳಸ್ತಾ ಇರುವಂಥ ಅತ್ಯಾಧುನಿಕ ಅಸ್ತ್ರ ಮೈಂಡ್ ಗೇಮ್ ಅಂತ ಹೇಳಲಾಗ್ತಾ ಇದೆ. ಹಾಗಾದರೆ ಬಿಜೆಪಿಗೆ ಇದು ಲಾಭ ತರುತ್ತಾ? ಮೋದಿಯ ಮೂರನೇ ಕನಸಿನಲ್ಲಿ ಈ ಆಯುಧದ ಪಾತ್ರ ಏನು? ಅಸಲಿಗೆ ಈ ಮೈಂಡ್ ಗೇಮ್ ಆಯುಧ ಅಂತ ಹೇಳಿದ್ರೇನು? ಅದನ್ನು ರಾಜಕೀಯದಲ್ಲಿ ಹೆಚ್ಚು ಬಳಸೋದೇಕೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನಾವು ನೋಡ್ತಾ ಹೋಗೋಣ. ಏನಿದು ಮೋದಿ ಮೈಂಡ್ ಗೇಮ್? ಗೆಳೆಯರೆ, ಯುದ್ಧದಲ್ಲಿ ಅಥವಾ ಸ್ಪರ್ಧೆಯಲ್ಲಿ ಈ ಗೆಲುವು ಮತ್ತು ಸೋಲುಗಳನ್ನು ನಿರ್ಧರಿಸೋದು ಆತ್ಮವಿಶ್ವಾಸ. ಯಾವುದೇ ಸ್ಪರ್ಧಿ ಹೆಚ್ಚು ಆತ್ಮವಿಶ್ವಾಸದಿಂದ ಬರ್ತಾನೋ ಆತ ಅರ್ಧ ಆಟವನ್ನು ಗೆದ್ದ ಹಾಗೆ ಅನ್ನೋದು ಪ್ರಾಚೀನ ಕಾಲದಿಂದಲೂ ನಮ್ಗೆ ಗೊತ್ತಿರ್ತಕ್ಕಂಥದ್ದು. ಹೀಗಾಗಿನೇ ಗೆಲುವಿಗಾಗಿ ಹಪಾಪಿಸೋರು ಎದುರಾಳಿಗಳ ಬಲವನ್ನು, ಆತ್ಮಸ್ಥೈರ್ಯವನ್ನು ಕುಗ್ಗಿಸುವಂಥ ಪ್ರಯತ್ನ ಮಾಡ್ತಾರೆ. ಕುರುಕ್ಷೇತ್ರ ಯುದ್ಧದಲ್ಲೂ ಸಹ ಇದು ಬಳಕೆಯಾಗಿತ್ತು. ಕೌರವರ ಪರ ಹೋರಾಡ್ತಾ ಇದ್ದಂಥ ದ್ರೋಣರನ್ನು ಪಾಂಡವರು ಕೊಂದಿದ್ದು ಇದೇ ಮೈಂಡ್ ಗೇಮ್ನಿಂದ. ಅಷ್ಟು ಮಾತ್ರ ಅಲ್ಲ, ಎಲ್ಲ ಆಧುನಿಕ ಜಗತ್ತಿನಲ್ಲೂ ಪಾಲಿಟಿಕ್ಸ್ನಿಂದ ಹಿಡಿದು ಕ್ರಿಕೆಟ್ನಲ್ಲೂ ಇದನ್ನು ಅಚ್ಚುಕಟ್ಟಾಗಿ ಬಳಸಲಾಗ್ತಾ ಇದೆ. ಅದೇ ತರಹದ ಅಸ್ತ್ರವನ್ನು ಪ್ರಧಾನಿ ಮೋದಿ ಮತ್ತು ಬಿಜೆಪಿ ವಿರೋಧಿಗಳ ವಿರುದ್ಧ ಚಲಾಯಿಸ್ತಾ ಇದೆ. ಮುಂದಿನ ಲೋಕಸಭಾ ಚುನಾವಣೆಯಲ್ಲಿ ವಿಪಕ್ಷಗಳು ಅಧಿಕಾರಕ್ಕೆ ಬರೋದಕ್ಕೆ ಕನಸನ್ನು ಇಟ್ಕೋಬಾರ್ದು ಅನ್ನೋ ರೀತಿಯಲ್ಲಿ ಮೈಂಡ್ ಗೇಮ್ ಅಸ್ತ್ರವನ್ನು ಪರಿಗಣಿಸಲಾಗ್ತಾ ಇದೆ. ಅಸ್ತ್ರ ನಂಬರ್ 1, ಟಾರ್ಗೆಟ್ 400. ಸ್ನೇಹಿತರೆ, ವಿಪಕ್ಷಗಳ ವಿರುದ್ಧ ಮೋದಿ ಬಿಟ್ಟಿರುವಂತಹ ಮೊದಲ ಅಸ್ತ್ರ ಟಾರ್ಗೆಟ್ 400. ಈ ಸಲ 400 ಸೀಟ್ ಗೆಲ್ಲಬೇಕು, ಗೆದ್ದೇ ಗೆಲ್ತೀವಿ ಅಂತಿರುವಂಥ ಪ್ರಧಾನಿಗೆ ಬಿಜೆಪಿ ದಿನವೂ ಕ್ಯಾಂಪೇನ್ ಮಾಡ್ತಾ ಇದ್ದಾರೆ. 10 ವರ್ಷ ಅಧಿಕಾರದಲ್ಲಿದ್ದ ಬಳಿಕ ಕೂಡ ಮೂರನೇ ಟರ್ಮಿಗೆ ಜನಾಭಿಪ್ರಾಯ ಕೇಳೋದಕ್ಕೆ ಹೋಗ್ತಿರುವಂಥ ಟೈಮ್ನಲ್ಲಿ ಸೀಟ್ ಇನ್ಕ್ರೀಸ್ ಮಾಡಿ 400 ಸೀಟ್ಗೆ ಹೋಗಬೇಕು, ಹೋಗ್ತೀವಿ ಗ್ಯಾರಂಟಿ ಅನ್ನೋದು ಎದುರಾಳಿಗಳ ತಲೆಯಲ್ಲಿ ಎಂಥ ಪರಿಣಾಮ ಬೀರುತ್ತೆ. ಮನ್ ಕಿ ಬಾರ್ ಚಾರ್ ಕಿ ಸೋ ಬಾರ್ ಅನ್ನೋದು ಈ ಬಾರಿ ಬಿಜೆಪಿಯ ಘೋಷವಾಕ್ಯ ಆಗೋಗಿದೆ. ವಿರೋಧಿಗಳ ಮನಸ್ಸಿನಲ್ಲಿ ಯುದ್ಧಕ್ಕಿಂತ ಮೊದಲೇ ಶಸ್ತ್ರತ್ಯಾಗಕ್ಕೆ ಒತ್ತಾಯಿಸುವಂತೆ ಇದು. ವಿಪಕ್ಷಗಳ ಪ್ಲಾನ್ ಏನಿತ್ತು? 2 ಸಲ ಬಹುಮತ ಪಡೆದಿದ್ದಂಥ ಬಿಜೆಪಿ ಸೋಲಿಸ್ತೀವಿ ಅಂತ ಏನಾದರೂ ಇತ್ತಾ? ಇಲ್ಲ. ಬಿಜೆಪಿಯ ಸೀಟ್ಗಳನ್ನು ಹೇಗಾದರೂ ಮಾಡಿ ಕಮ್ಮಿ ಮಾಡಬೇಕು, ಮೋದಿನ ಸ್ವಲ್ಪ ಲಿಮಿಟ್ ಮಾಡಬೇಕು, ಬಲವನ್ನು ಕುಗ್ಗಿಸ್ಬೇಕು ಅನ್ನೋ ಥರ ಇದ್ದರು.
ಏನಾದರೂ ಆಗಿ ಕಾಂಗ್ರೆಸ್ ಏನಾದರೂ 150 ಸೀಟ್ ಗೆದ್ದು ಬಿಟ್ಟರೆ ಆಮೇಲೆ ಸಮ್ಮಿಶ್ರ ಸರ್ಕಾರ ಮಾಡೋಕ್ಕಾಗುತ್ತೆ ಅನ್ನೋ ಲೆಕ್ಕಾಚಾರದಲ್ಲಿದ್ದರು. ಅದೇ ಕಾರಣಕ್ಕೆ ಮೀಟಿಂಗ್ ಮೇಲೆ ಮೀಟಿಂಗ್ ಮಾಡಿ ಕೂಟ ಕಟ್ಟಿದ್ರು. ಆದರೆ BJP ಇದಕ್ಕೆ ನರ್ವಸ್ನೆಸ್ ತೋರಿಸಲೇ ಇಲ್ಲ. ವಿರುದ್ಧವಾಗಿ ಕಟ್ಕೊಳ್ಳಿ ಕೂಟ, ನಿಮ್ಮ ಕೂಟದಿಂದ ಏನು ಗಿಟ್ಟಲ್ಲ, ನಾವು 400 ಸೀಟ್ ಗೆಲ್ತೀವಿ, ಇನ್ನೂ ಜಾಸ್ತಿ ಆಗುತ್ತೆ ನಮ್ಮದು, BJP ಒಂದೇ 370 ದಾಟಿಬಿಡುತ್ತೆ ಅಂತ ಹೇಳೋದಕ್ಕೆ ಶುರು ಮಾಡಿದ್ರು. ಇಲ್ಲಿ 400 ಸೀಟ್ ರೀಚ್ ಆಗೋದು ಅಷ್ಟು ಸುಲಭವಲ್ಲ ಅನ್ನೋದು BJPಗೂ ಗೊತ್ತು, ಅಮಿತ್ ಶಾಗೂ ಗೊತ್ತು, ನರೇಂದ್ರ ಮೋದಿ ಅವರಿಗೂ ಗೊತ್ತು. BJP ಏಕಾಂಗಿಯಾಗಿ 2/3 ಮೆಜಾರಿಟಿ ಅಂದರೆ 362 ಸೀಟ್ ದಾಟಿದರೆ 2/3 ಮೆಜಾರಿಟಿ ಅಂತ ಕರೆಯಲಾಗುತ್ತೆ. 370 ಅವ್ರು ಹೇಳ್ತಾ ಇರೋದು. ಸೊ 2/3 ಮೆಜಾರಿಟಿಗಿಂತ ಜಾಸ್ತಿ ಗೆಲ್ಲಬೇಕಂದ್ರೆ NDA 400 seat reach ಆಗಬೇಕು ಅಂದರೆ BJP ಇಲ್ಲಿವರೆಗೆ ಅಸ್ತಿತ್ವದಲ್ಲಿ ಇಲ್ಲದಂತಹ ಜಾಸ್ತಿ ಸೀಟ್ ಬರದ ರಾಜ್ಯಗಳಲ್ಲೂ ತನ್ನ ಸಾಮ್ರಾಜ್ಯವನ್ನು ವಿಸ್ತರಣೆ ಮಾಡಬೇಕಾಗುತ್ತೆ. ಕಾಂಗ್ರೆಸ್ ಮತ್ತು ಇನ್ನಿತರ ಪಕ್ಷಗಳನ್ನು ಸಹ ಮಣಿಸಬೇಕಾಗುತ್ತೆ. ತಮಿಳುನಾಡು, ಪಶ್ಚಿಮ ಬಂಗಾಳ, ಆಂಧ್ರ, ಕೇರಳ, ಒಡಿಶಾ, ತೆಲಂಗಾಣಗಳಲ್ಲಿ BJPಗೆ ಎಕ್ಸ್ಟ್ರಾ ಸೀಟ್ ಬರಬೇಕಾಗುತ್ತೆ. ಇಲ್ಲಿ ಸುಲಭ, ಬಹಳ ಸುಲಭ ಇದೆಯಾ? ಹಾಗೇನಿಲ್ಲ. ಇಲ್ಲಿ ಪ್ರಾದೇಶಿಕ ಪಾರ್ಟಿಗಳು ಚೆನ್ನಾಗಿ ಟಕ್ಕರ್ ಕೊಡ್ತಾ ಇವೆ. ಕರ್ನಾಟಕದಲ್ಲಿ ಅಲಯನ್ಸ್ ಇದ್ದರೂ ಕೂಡ ಒಳಜಗಳದಲ್ಲಿ ಸಮಸ್ಯೆ ಇದೆ, ಟಿಕೆಟ್ ಸಿಕ್ಕಿಲ್ಲ ಅನ್ನೋ ಅಸಮಾಧಾನಗಳಿವೆ. ಸೊ ಇವೆಲ್ಲ ಮ್ಯಾನೇಜ್ ಮಾಡಬೇಕಂದ್ರೆ BJP ದೊಡ್ಡ ಪ್ರಯತ್ನ ಪಡಲೇಬೇಕು. 400 ಸೀಟಲ್ಲ, ಅದಕ್ಕಿಂತ ಹೆಚ್ಚು ಬರಬೇಕಂದ್ರೆ ಕೂಡ ಕಳೆದ ಬಾರಿ ಹಾಕಿದ್ಕಿಂತ ಎಫರ್ಟ್ ಈಗಲೂ ಹಾಕಲೇಬೇಕು. ಭಾರತದ ಚುನಾವಣೆ ದೊಡ್ಡ ಪರಿಶ್ರಮದ ತಪಸ್ಸು ಅನ್ನೋದು BJPಗೆ ತುಂಬ ಚೆನ್ನಾಗಿ ಗೊತ್ತಿದೆ. ಅದಕ್ಕಾಗಿಯೇ ದಿನಕ್ಕೊಂದು ರ್ಯಾಲಿಗಳು, ರಾಜ್ಯಗಳ ಸಮಾವೇಶಗಳು ನಡೆಸ್ತಾ ಇರೋದು. ಆದರೆ BJP ಹೇಳ್ತಿರೋದು ಮಾತ್ರ ನಾವು ಈಸಿಯಾಗಿ 400 ಸೀಟ್ ಗೆಲ್ತೀವಿ ಅಂತ. ಪ್ರತಿಪಕ್ಷಗಳೇನು ಪ್ಲಾನ್ ಮಾಡಿದ್ರು? 10 ವರ್ಷ ಅಧಿಕಾರ ಆಗೋಗಿದೆ, ವಿರೋಧಿ ಅಲೆ ಸ್ವಲ್ಪನಾದರೂ ಸೃಷ್ಟಿಯಾಗಿರುತ್ತೆ, ಮೋದಿ ವಿರುದ್ಧ ಜಾಗತಿಕ ಪತ್ರಿಕೆಗಳು ಒಂದಷ್ಟು ನೆಗೆಟಿವ್ ಬರ್ತಿವೆ, ಸೊ ಪ್ರಜಾಪ್ರಭುತ್ವನ ಉಳಿಸಿ ಅಂತ ಒಂದಷ್ಟು ಪ್ರಚಾರ ಮಾಡ್ಬೋದು. ಇದನ್ನೆಲ್ಲ ಮಾಡಿದ್ರೆ BJPನ ಮಣಿಸ್ಬೋದು, ಅದರಿಂದ BJPಯ ಆತ್ಮವಿಶ್ವಾಸ ಕಡಿಮೆ ಮಾಡ್ಬೋದು ಅಂತ ಪ್ರತಿಪಕ್ಷಗಳು ತಿಳ್ಕೊಂಡಿದ್ವು. ಅಲ್ಲದೆ ಈ ಹಿಂದೆ ವಾಜಪೇಯಿ ಥರ ಸೋಲಿಸ್ತೀವಿ ನೋಡಿ, ಗೆಲ್ತೀವಿ ಗೆಲ್ತೀವಿ, ಇಂಡಿಯಾ ಶೈನಿಂಗ್ ಅಂತ ಹೋಗಿ ಹೆಂಗೆಲ್ಲ ಶೈನಿಂಗ್ ಹಾರಿ ಹೋಯ್ತು, ಕಾಂಗ್ರೆಸ್ ಬಂದಿರಲಿಲ್ವಾ ಅಂತ ಹೇಳಿ ಅದನ್ನು ನೆನಪಿಸ್ಕೊಳ್ಬೇಕು. ವಿಪಕ್ಷಗಳು NDA plus BJP ವಿರುದ್ಧದ ಮೈಂಡ್ ಗೇಮ್ ಸ್ಟಾರ್ಟ್ ಮಾಡಿದ್ರು. ಆದರೆ 10 ವರ್ಷ ಅಧಿಕಾರ ಮಾಡಿದ್ರೂ ಸಹ ಜನ ಬೆಂಬಲ ನಮಗೆ ಇನ್ನೂ ಜಾಸ್ತಿನೇ ಆಗಿದೆ, ಇದು ಪ್ರೋ ಇನ್ಕಂಬೆನ್ಸಿ ಅಂತ ಮೋದಿ ಶುರು ಮಾಡಿದ್ರು. ಮೂಲಕ ಮೂರನೇ ಸಲ ಕೂಡ ಬಹುಮತ ಪಡಿತೀವಿ ನಾವು ಸಿಂಗಲ್ ಪಾರ್ಟಿ 2/3 ಮೆಜಾರಿಟಿ ಗಳಿಸ್ತೀವಿ, ಮೂರನೇ ಎರಡರಷ್ಟು ಬಹುಮತ ಗಳಿಸ್ತೀವಿ, ಅಲೈನ್ಸ್ ಸೇರಿ 400 ಅಂದರೆ ಮೂರನೇ ಎರಡಕ್ಕಿಂತ ಜಾಸ್ತಿನೇ ಹೋಗುತ್ತೆ ಅಂತ BJP ಪ್ರತಿಪಕ್ಷಗಳಿಗೆ ನಿರಾಸೆ ಮೂಡಿಸ್ತಾ ಇದೆ. ಅದು ಒಂದು ಮಟ್ಟಿಗೆ ಯಶಸ್ವಿಯಾಗಿ ಕಾಣಿಸಿದ್ರೂ ಕೂಡ ಪ್ರತಿಪಕ್ಷಗಳ ನಿರಾಸೆಯ ಭಾವ ಇಂದಿಗೂ ಕೂಡ ನಮಗೆ ಕಾಣಿಸ್ತಾ ಇದೆ.
ದೊಡ್ಡದಾಗಿ ಮಾಡ್ತೀವಿ. ಇನ್ನು ಮೋದಿಯ ಮೂರನೇ ಟರ್ಮ್ನ ದೊಡ್ಡ ದೊಡ್ಡ ನಿರ್ಧಾರಗಳು ಅನ್ನೋದು ಒಂದು ಸಹ ಇಂಪಾರ್ಟೆಂಟ್. ಇನ್ನು ಕೆಲ ರಾಜ್ಯಗಳಲ್ಲಿ ಎಲೆಕ್ಷನ್ ಆಗಿದೆ, ರಿಸಲ್ಟ್ ಬಂದಿಲ್ಲ. ಇದಕ್ಕೆಲ್ಲ 3-4 ತಿಂಗಳು ಇರೋ ಟೈಮ್ನಲ್ಲೇ ಮೋದಿ ಸರ್ಕಾರ ನಾವು ಮೂರನೇ ಬಾರಿ ಅಧಿಕಾರಕ್ಕೆ ಬರೋದು ನಿಶ್ಚಿತ ಅಂತ ಹೇಳಿತ್ತು. ಅಷ್ಟು ಮಾತ್ರ ಅಲ್ಲ, ಮೋದಿ ಎರಡು ಬಾರಿನೂ ಏನೂ ಅಲ್ಲ, ನಾನು ಇಲ್ಲಿವರೆಗೂ ಮಾಡಿದ್ದು ಏನೂ ಅಲ್ಲ, ಮೂರನೇ ಸಲಕ್ಕೆ ದೊಡ್ಡದು ದೊಡ್ಡದು ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ PM Modi. ಅವರೇ ಹೇಳಿದ್ದಾರೆ, ಬಡೆ ಫೈಸ್ಲೆ ಹೋಂಗೆ ಅಂತ, ದೊಡ್ಡ ನಿರ್ಧಾರ ಇರುತ್ತೆ ಅಂತ. ಮುಂದಿನ ಸಾವಿರ ಸಾವಿರ ವರ್ಷಗಳವರೆಗೆ ಇರುವಂತಹ ದೊಡ್ಡ ದೊಡ್ಡ ನಿರ್ಧಾರಗಳನ್ನು ಕೈಗೊಳ್ತೀವಿ. ಅಧಿಕಾರಕ್ಕೆ ಬಂದ ನಂತರವೇ ದೊಡ್ಡ ದೊಡ್ಡ ಕಾರ್ಯಗಳು ಮುಂದುವರಿಯುತ್ತೆ, ಅಧಿಕಾರಿಗಳೇ ರೆಡಿಯಾಗಿ ಅಂತ RBI ಕಾರ್ಯಕ್ರಮದಲ್ಲಿ ಹೇಳೋದು, ಈ ರೀತಿ ಪದೇ ಪದೇ ಹೇಳ್ತಾ ಇದ್ದಾರೆ. ಈ ಮೂಲಕ ಮತದಾರರಿಗೂ ಮೆಸೇಜ್, ಯಾಕೆ ಮತ್ತೊಮ್ಮೆ ಓಟ್ ಹಾಕಬೇಕು ಅನ್ನೋರಿಗೆ ಕೇಳೋದು ಇದು. 2014ರಿಂದ 2019 ಓಕೆ, ನಾವು ಬಂದ್ವಿ, ಚೂರು ಪ್ರಿಪ್ರೇಷನ್ ಆಯಿತು. ಇನ್ನು 19ರಿಂದ 24 ದೊಡ್ಡ ದೊಡ್ಡ ಕೆಲಸಗಳಾಯಿತು, ಮುಂದೆ ಇನ್ನೂ ದೊಡ್ಡದು ದೊಡ್ಡದು ಮಾಡ್ತೀವಿ ಅಂತ ಹೇಳೋ ಮೂಲಕ ಮೂರನೇ ಟರ್ಮ್ ಯಾಕೆ ಅನ್ನೋದನ್ನು ರೀಸನ್ ಕೊಟ್ಟರು. ಮೊದಲನೇ ಅವಧಿಯಲ್ಲಿ note ban, air strike, surgical strike ಎಲ್ಲ ಆಯಿತು. ಎರಡನೇ ಅವಧಿಯಲ್ಲಿ ಆರ್ಟಿಕಲ್ 370 ರದ್ದತಿ, CAA ಜಾರಿ, ರಾಮ ಮಂದಿರ ಉದ್ಘಾಟನೆ, ಹೀಗೆ ಅನೇಕ ಇಂಪಾರ್ಟೆಂಟ್ ನಿರ್ಧಾರಗಳಾದವು. ಸೊ ಇನ್ನು ಮೂರನೇ ಅವಧಿ ದೊಡ್ಡದೇನೋ ಮಾಡ್ತೀವಿ ಅನ್ನೋದರ ಮೂಲಕ ಆ ಒಂದು ಸಸ್ಪೆನ್ಸ್ ಕ್ರಿಯೇಟ್ ಮಾಡ್ತಾ ಇರೋ ಮೂಲಕ ಮೂರನೇ ಟೈಮ್ ವೋಟ್ ಹಾಕೋದಕ್ಕೂ ಒಂದು ರೀಸನ್ ಇದೆ ಅನ್ನೋದನ್ನು ವೋಟರ್ ಮೈಂಡ್ಗೆ ಬಿತ್ತುವಂಥ ಕೆಲಸವನ್ನು BJP ಮಾಡ್ತಾ ಇದೆ. 2029ಕ್ಕೂ ಮೋದಿ, ಇದು ಮಾತ್ರ ವಿಪಕ್ಷಗಳ ಆತ್ಮವಿಶ್ವಾಸವನ್ನು ಮಣ್ಣು ಪಾಲು ಮಾಡ್ತಾ ಇರುವಂಥದ್ದು. ಇದೇ ಕಾರಣಕ್ಕೆ 75 ವರ್ಷ ಆದಮೇಲೆಲ್ಲ 2029ರ ಚುನಾವಣೆಗೂ ಮೋದಿನೇ ಅನ್ನೋ ಸುದ್ದಿ ಕೊಡ್ತಿದ್ದಾರೆ. ಅದು ಯಾರು? ಮೋದಿ ಬಳಿಕ ನೆಕ್ಸ್ಟ್ ಲೈನಲ್ಲಿ ಫಸ್ಟ್ ಇರುವಂತಹ ಅಮಿತ್ ಶಾ ಅವರೇ ಇಂಥ ಹೇಳಿಕೆ ಕೊಡ್ತಾ ಇದ್ದಾರೆ. ಒಂದು ವೇಳೆ ಮೋದಿ ಇಳಿದ್ರೂ ಕೂಡ ಯಾರು ಪವರ್ಫುಲ್ ವ್ಯಕ್ತಿ? ಅಮಿತ್ ಶಾ ಅವರೇ. ಇನ್ನೂ 10 ವರ್ಷ ಮೋದಿನೇ ಪ್ರಧಾನಿ ಅಂತ ಹೇಳ್ಕೊಟ್ರೆ ಎದುರಾಳಿಗಳ ಪರಿಸ್ಥಿತಿ ಏನಾಗುತ್ತೆ? ಇನ್ನೊಂದು ಕಡೆ ರಾಜನಾಥ್ ಸಿಂಗ್ ಕೂಡ 2029ಕ್ಕೂ ಮೋದಿಗೆ ಆಶೀರ್ವಾದ ಮಾಡಬೇಕು ಅಂತ ಕೇಳ್ತಿದ್ದಾರೆ. ಜೈಶಂಕರ್ ಅವರು ಇನ್ನೂ 15 ವರ್ಷ ಸುಭದ್ರ ಸರ್ಕಾರ ಭಾರತದಲ್ಲಿರುತ್ತೆ ಅಂತ ಹೇಳಿದ್ದಾರೆ. ಈ ಮೂಲಕ ಇನ್ನೂ 10-15 ವರ್ಷ ನಿಮಗೆ ಚಾನ್ಸ್ ಇಲ್ಲ ಅಂತ ವಿಪಕ್ಷಗಳಿಗೆ ಬಿತ್ತಲಾಗ್ತಾ ಇದೆ. ರಾಷ್ಟ್ರೀಯ ಮಾಧ್ಯಮದಲ್ಲೂ ಮೋದಿ ಚುನಾವಣೆಗೆ ಮಾತ್ರ ಪ್ರಯತ್ನ ಮಾಡ್ತಾ ಇಲ್ಲ, 2029ಕ್ಕೂ ಈಗಲೇ ಕ್ಯಾಂಪೇನ್ ಶುರು ಮಾಡಿದ್ದಾರೆ ಅನ್ನೋ ಟ್ರೆಂಡ್ ಶುರು ಮಾಡುವಲ್ಲಿ BJP ಯಶಸ್ವಿಯಾಗಿದೆ. ರಾಷ್ಟ್ರೀಯ ಮಾಧ್ಯಮದ ಹಿರಿಯ ಪತ್ರಕರ್ತರುಗಳು, ಕಾಂಗ್ರೆಸ್ ಪಕ್ಷದ ಹಿರಿಯರು ಇದಕ್ಕೆ ಸಂಬಂಧಪಟ್ಟಂತೆ ಈ ರೀತಿಯ ರಿಯಾಕ್ಷನ್ ವ್ಯಕ್ತ ಆಗ್ತಾ ಇದೆ. ಒಂದು ನಾವು ಗೆಲ್ಲೋಕ್ಕೆ ಫೈಟ್ ಮಾಡ್ತಾ ಇಲ್ಲ, ಉಳಿಯೋದಕ್ಕೆ ಫೈಟ್ ಮಾಡ್ತಾ ಇದ್ದೀವಿ. ನೋಡೋಣ, ಮುಂದೊಂದು ದಿನ ನಮ್ಮ ಪಾಲಿಗೂ ಒಳ್ಳೆ ದಿನ ಬಂದರೂ ಬರ್ಬೋದು, ಆಗ ನಾವು ಇಲ್ಲಿ ಇರಬೇಕಲ್ಲ, ಹಾಗಾಗಿ ಒಂದು ಪ್ರಯತ್ನ ಅನ್ನೋ ರೀತಿಯಲ್ಲಿ ಯೋಚಿಸೋದಕ್ಕೆ ವಿಪಕ್ಷಗಳು ಶುರು ಮಾಡಿದ್ದಾವೆ. ಗೆಳೆಯರೇ, ಮೋದಿಯ ಮೈಂಡ್ ಗೇಮ್ ಹಾಗೂ ವಿಪಕ್ಷಗಳ ಜಂಗಾಬಲವನ್ನೇ ಅಡಗಿಸುವಂತಹ ಮೋದಿಯ ಪ್ರಯತ್ನ.
ಸರಿ, ಹಾಗಾದರೆ ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರೋ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೂ ಈ ಥರ ಒಂದು ಚಾನಲ್ ಇದೆ ನೋಡು, ಚೆನ್ನಾಗಿದೆ ಅಂತ ಹೇಳೋದನ್ನು ಮರಿಬೇಡಿ. ಎಂದಿನಂತೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗುವ.